ಬೆಳಗಾವಿ ಜಿಲ್ಲೆಯಲ್ಲಿ ಇಂದು ಕೃಷಿ ದೇವೋ ಭವ ಕಬ್ಬು ಬೆಳೆಯ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮ ನೆರವೇರಿಸಲಾಗಿತ್ತು. ನ್ಯೂಸ್ ಒನ್ ಅಗ್ರಿ ರೈತರಿಗಾಗಿ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಲೋಕೋಪಯೋಗಿ ಸಚಿವರಾದ ಹಾಗೂ ಬೆಳಗಾವಿ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಬಾಗಲಕೋಟೆ ಜಿಲ್ಲೆಯ ಬಾಲಚಂದ್ರ ಮತ್ತು news one number agri M D ಆದ ರವಿ ಸರ್ ಉಪಸ್ಥಿತರಿದ್ದರು ಮತ್ತು ಉದ್ಘಾಟನೆಯೊಂದಿಗೆ ರೈತ ಗೀತೆಯನ್ನು ಚಾಲನೆ ಮಾಡಿದರು. ಹಾಗೂ ಕರ್ನಾಟಕದ ರಾಜ್ಯ ರೈತ ಸಂಘಟನೆಗಳು, ಬೆಳಗಾವಿ ಜಿಲ್ಲಾ ಹಾಗೂ ತಾಲೂಕುಗಳ ಎಲ್ಲ ರೈತ ಸಂಘಟನೆಗಳು ಆಗಮಿಸಿದ್ದರು. ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜ್ ಬೆಳ್ಳಿಕಟ್ಟಿ, ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರು ಚಂದ್ರಪ್ಪ ಬೆಳಗಾವಿ ಹಾಗೂ ಜಿಲ್ಲಾ ಅಧ್ಯಕ್ಷರಾದ ಈರಪ್ಪ ಹುಬ್ಬಳ್ಳಿ, ಸವದತ್ತಿ ತಾಲೂಕು ಅಧ್ಯಕ್ಷರಾದ ರಮೇಶ್ ಸೋಲಂಕಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಲಕ್ಕನ್ನವರ್ ಹಾಗೂ ರೈತ ಮುಖಂಡರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಸತೀಶ್ ಜಾರಕಿಹೊಳಿ ಅವರು ಕಬ್ಬಿನ ಬೆಳೆ ಉದ್ದೇಶಿಸಿ ಮಾತನಾಡಿದರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರೈತರ ಪರ ರೈತರಿಗೆ ಕಬ್ಬಿನ ಬೆಳೆಯ ಬಗ್ಗೆ ವಿಶೇಷವಾಗಿ ಮಾತನಾಡಿದರು. ಅದರಂತೆ ಹಲವಾರು ಅಗ್ರಿಕಲ್ಚರ್ ಅಧಿಕಾರಿಗಳು ಹಾಗೂ ವಿಜ್ಞಾನಿಗಳು ಕಬ್ಬಿನ ಬೆಳೆಯ ಬಗ್ಗೆ ಹಾಗೂ ಮಣ್ಣಿನ ಬಗ್ಗೆ ಬಹಳ ಸೂಕ್ತವಾದ ಸಲಹೆಗಳನ್ನು ತಿಳಿಸಿದರು.
Supported by Satish Sugars, Godavari Biorefineries Limited, Arihant Sugar Industries Limited, Harsha Sugars, Mahadik Business Group ಹಾಗೆ ಪ್ಯೂರ್ ನೇಚರ್ ಜಾಗರಿ. ನಾವು ಕಳೆದ ಮೇ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಕೃಷಿ ದೇವೋಭವ ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮ ಬಹಳ ದೊಡ್ಡ ಯಶಸ್ಸು. ಸಾಕಷ್ಟು ಸಂಖ್ಯೆಯಲ್ಲಿ ಆ ಭಾಗದ ರೈತರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ಒಂದೇ ಒಂದು ವಿನಂತಿ, ರೈತ ಪ್ರತಿನಿಧಿಯಾಗಿ ಚುನ್ನಪ್ಪ ಪೂಜಾರಿ ಅವರು ಕಾರ್ಯಕ್ರಮದ ವೇದಿಕೆ ಮೇಲೆ ಬರಬೇಕು. ರೈತ ಸಂಘ ರಾಜ್ಯಾಧ್ಯಕ್ಷರು ಚುನ್ನಪ್ಪ ಪೂಜಾರಿ ಅವರು ಕಾರ್ಯಕ್ರಮದ ವೇದಿಕೆ ಮೇಲೆ ಬರಬೇಕು. ಎಲ್ಲ ರೈತರ ಪ್ರತಿನಿಧಿಯಾಗಿ ಚುನ್ನಪ್ಪ ಪೂಜಾರಿ ಅವರು ಕೂಡ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಭಾಗಿಯಾಗಿದ್ದಾರೆ. ಸಸಿಗಳಿಗೆ ನೀರು ಹಾಕುವ ಮೂಲಕ ನಮ್ಮ ಈ ಕೃಷಿ ದೇವೋಭವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹೀಗೆ ಫಲವತ್ತಾಗಿ ಕಾರ್ಯಕ್ರಮವನ್ನ ಆರಂಭ ಮಾಡುವಂತಹ ಸಮಯ. ಎಲ್ಲ ರೈತರು ಗಣ್ಯರು ಆಸೀನರಾಗಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊತೀನಿ.
ಚಾನೆಲ್ನವರು ಕಬ್ಬಿಗೆ ಬಗ್ಗೆ ಚರ್ಚೆ ಮಾಡಬೇಕು, ಸಂವಾದ ಮಾಡಬೇಕು, ತರಬೇತಿ ಕೊಡಬೇಕು, ನಿಮಗೆ ಕಾರ್ಯಾಗಾರ ಮಾಡಬೇಕಂತ ಒಂದು ಒಳ್ಳೆಯ ದೂರದೃಷ್ಟಿ ಇಟ್ಟು ಅದಕ್ಕೆ ಹೆಸರು ಕೊಟ್ಟಿರುವಂಥದ್ದು ಕೃಷಿ ದೇವೋಭವ ಕಾರ್ಯಕ್ರಮದಡಿಯಲ್ಲಿ ಇವತ್ತು ಸಾಯಂಕಾಲವರೆಗೆ ಚರ್ಚೆ, ನಿಮ್ಮ ಪರಿಹಾರಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಅವರು ಕೊಡ್ಬೋದು. ಅವರ ಎಕ್ಸ್.
ನೀಡಿದಂತಹ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. Thank you, thank you very much sir, ನಿಮ್ಮ ಸಮಯಕ್ಕಾಗಿ, ನಿಮ್ಮ ಉಪಸ್ಥಿತಿಗಾಗಿ. ಹಾಗೆಯೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಕಬ್ಬಿನ ಕಾರ್ಯಕ್ರಮ, ಕಬ್ಬು ಬೆಳೆಯ ಬಗೆಗಿನ ಕಾರ್ಯಕ್ರಮ, ಅನ್ನದಾತರ ಕಾರ್ಯಕ್ರಮ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಎರಡೆರಡು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ಈ ಕಾರ್ಯಕ್ರಮಕ್ಕೆ ನಾನು ಆಗಮಿಸ್ತೇನೆ ಅಂತ ಹೇಳಿ. Thank you ma'am, ನಿಮ್ಮ ಉಪಸ್ಥಿತಿಗಾಗಿ ಹಾಗೆ ನಿಮ್ಮ ಸಮಯಕ್ಕಾಗಿ. Thank you very much. ದೊಡ್ಡದಾದಂತಹ ಚಪ್ಪಾಳೆ. Thank you. ಹಾಗೆ ಬಾಲಚಂದ್ರ ಆರ್ ಬಕ್ಷಿಯವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮಗೆ ಶಕ್ತಿಯನ್ನ ತುಂಬಿದಂಥವರು. ಸರ್, thank you ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ. ವಿಜಯಪುರ, ಬಾಗಲಕೋಟೆ, ಬೆಳಗಾವಿ ಸೇರಿದಂತೆ ಸುತ್ತಮುತ್ತಲ ಹಲವು ಭಾಗದ ರೈತರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಮುಂದೆ ಕಾರ್ಯಕ್ರಮ ಇಡೀ ದಿನ ನಡೆಯೋದಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಭಾಗಿಯಾಗಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.